ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಗೋಕುಲಾಷ್ಟಮಿ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಸ್ವಾಗತನ ಕೋರ್ತಾ, ಮತ್ತು ನಾಡಿನ ಜನತೆಗೆ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಮಹಿಳಾ ಅಘೋರಿ ಅಮ್ಮನವರು ಮತ್ತು ಈ ಗೋಕುಲಾಷ್ಟಮಿಗೆ ವಿಶೇಷವಾಗಿ ನಾಡಿನ ಜನತೆಗೆ ಶುಭಾಶಯ ಕೋರುವ ಮುಖಾಂತರ ನೇರ ಸಂದರ್ಶನದ ನಮ್ಮ ಧಾರ್ಮಿಕ ವಿಭಾಗದ ವತಿಯಿಂದ ಈಗ ಅಮ್ಮನವರಿಂದ ಒಂದೆರಡು ಮಾತಾಡ್ಸೋಂಥ ಒಂದು ದಿವ್ಯ ಕಾರ್ಯಕ್ರಮ. ಅಮ್ಮ ನಮಸ್ತೆ.
ನಮಸ್ತೆ.
ವಿಶೇಷವಾಗಿ ಈಗ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಮಹಿಳಾ ಅಘೋರಿ ತಾವಿದ್ದೀರಿ. ಈಗ ನಾಡಿನ ಜನತೆಗೆ ಗೋಕುಲಾಷ್ಟಮಿ ಮತ್ತು ಮುಂಬರುವ ಗೌರಿ ಗಣೇಶ ಹಬ್ಬದ ವಿಶೇಷತೆಯನ್ನು ತಿಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಆದೇಶ ಆದೇಶ ಆದೇಶ್. ಜೈ ಶ್ರೀ ಮಹಾಕಾಲ್. ಈಗ ನಾಡಿನ ಈ ಒಂದು ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಒಂದು ಹಬ್ಬಗಳಲ್ಲಿ ಅತಿ ವಿಶಿಷ್ಟವಾದದ್ದು ಮತ್ತು ವಿಶೇಷವಾದ ಹಬ್ಬದಲ್ಲಿ ಒಂದು ಗೋಕುಲಾಷ್ಟಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತಲೂ ಕರಿತೀವಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ ಭಗವಂತ ಶ್ರೀಕೃಷ್ಣನ ಒಂದು ಗೀತೆಯ ಬೋಧನೆಗಳನ್ನು ಎಲ್ಲರೂ ಫಾಲೋ ಅಪ್ ಮಾಡಬೇಕು. ಮತ್ತು ಅದನ್ನು ದಿನ ಭಗವದ್ಗೀತೆನ ದಿನ ಒಂದೊಂದು ಶ್ಲೋಕನಾದರೂ ಎಲ್ಲರೂ ಓದಬೇಕು. ಆಗ ನಾವು ಈ ಭಾರತನ ಒಂದು ಸಂಸ್ಕೃತಿನ, ಒಂದು ಧರ್ಮನ ಉಳಿಸ್ಬೋದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತಲೇ ಶ್ರೀಕೃಷ್ಣ ಹೇಳಿರೋದು. ಸೊ ಅದನ್ನು ಎಲ್ಲರೂ ಫಾಲೋ ಅಪ್ ಮಾಡಬೇಕು ಅನ್ನೋದು ನನ್ನ ಆಸೆ. ಅದೇ ರೀತಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನೋದು ಅಷ್ಟಮಿ ದಿನ ಬರುತ್ತೆ. ಮತ್ತು ಶ್ರೀಕೃಷ್ಣ ಎಂಟನೇ ಮಗನಾಗಿ ಅಷ್ಟಮಿ ದಿನನೇ ಜನ್ಮ ತಾಳಿರೋದ್ರಿಂದ ಅದನ್ನು ಜನ್ಮಾಷ್ಟಮಿ, ಅಷ್ಟಮಿ ಅಂತಲೇ ಕರಿತೀವಿ. ಇದು ಏನ ಅಂತಂದರೆ, ಶುಕ್ರವಾರ 15ನೇ ತಾರೀಕು ಅಷ್ಟಮಿ ಪ್ರಾರಂಭ ಆಗುತ್ತೆ. ಸೊ ಮಧ್ಯರಾತ್ರಿ ನಾವು ನಿಶಿತಾ ಪೂಜೆ ಅಂತ ಮಾಡ್ತೀವಿ. ಸೊ ಕೃಷ್ಣ ಜನ್ಮ ತಗೊಂಡಿದ್ದು ಮಧ್ಯರಾತ್ರಿ 12 ಗಂಟೆಗೆ. ಸೊ ಅದು ನಿಶಿತಾ ಪೂಜೆ ಅಂತ ಕರಿತೀವಿ. ಆ ನಿಶಿತಾ ಪೂಜೆನ ಮಧ್ಯರಾತ್ರಿ 12 ಗಂಟೆಯಿಂದ 12:45ರವರೆಗೆ ಮಾಡಿದ್ರೆ ತುಂಬ ವಿಶೇಷ ಇರುತ್ತೆ. ತದನಂತರ ಮಾರನೇ ದಿನ ಶನಿವಾರಕ್ಕೆ ಇದು ಹಬ್ಬನ ಆಚರಣೆ ಮಾಡ್ತೀವಿ. ಸೊ ಅದರಿಂದ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಎಲ್ಲರೂ ಕೃಷ್ಣನ ಕೃಪೆಗೆ ಪಾತ್ರರಾಗಿ ಕೃಷ್ಣನ ಆಶೀರ್ವಾದ ತಗೊಂಡು ಎಲ್ರಿಗೂ ನಾನು ಶುಭಾಶಯನ ಹೇಳ್ತಾ ಇದ್ದೀನಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ರಿಗೂ ಒಳ್ಳೇದು ಮಾಡ್ತೀವಿ.
ಅಮ್ಮ, ಮತ್ತೊಂದು ಒಂದು ಯಕ್ಷ ಪ್ರಶ್ನೆ ಹಾಗೆ ನಮಗೆ ಸುಮಾರು ದಿನಗಳಿಂದ ಉಳ್ಕೊಂಡಿದೆ. ಈಗ ವಿಶೇಷವಾಗಿ ತಾವು ಕರ್ನಾಟಕ ರಾಜ್ಯದ ಪ್ರಪ್ರಥಮ ಮಹಿಳಾ ಅಘೋರಿ ಆಗಿದ್ದೀರಿ. ಇದರಿಂದ ನಮ್ಮ ಜನತೆಗೆ ಏನಾದ್ರು ಒಂದು ಉಪಯೋಗ ಆಗಂಥದ್ದು ಹೇಳಿದ್ರೆ?
ಹೇಳಕ್.
ನಾನು ಅಘೋರಿ ಆಗಿದ್ದೇನೆ ಎಲ್ಲರಿಗೂ ಸಹ ಒಂದು ನಮ್ಮ ಒಂದು ಅಘೋರ ತತ್ವದಿಂದ, ತಾಂತ್ರಿಕ ಪ್ರಾಕ್ಟೀಸಸ್ಸಿಂದ ಅಥವಾ ತಾಂತ್ರಿಕ ತತ್ವದಿಂದ ಎಲ್ರಿಗೂ ಎಲ್ಲ ರೀತಿ ಸಮಸ್ಯೆಗಳಿಗೆ ಒಳ್ಳೇದು ಮಾಡಬೇಕು ಅಂತ ಹಿಡಿದು, ಮತ್ತು ಅದೇ ರೀತಿ ಸನಾತನ ಧರ್ಮನ ಒಂದು ಕಾಪಾಡಬೇಕು ಅಂತ ಹೇಳಿ ಅಘೋರಿ ಆಗಿದ್ದು. ಸೊ ಈಗ ಸುಮಾರು ಜನಗಳಿಗೆ, ಭಕ್ತಾದಿಗಳಿಗೆ ಎಲ್ಲರಿಗೂ ಸಹ ನಾವು ಈ ಅಘೋರ್ ಪ್ರಾಕ್ಟೀಸಸ್ಸು, ಅದರಲ್ಲಿ ಯೋಗ ಪದ್ಧತಿನೇ, ಇದರಲ್ಲಿ ವಿಶೇಷತೆ ಏನೂ ಇರಲ್ಲ, ಯೋಗ ಪದ್ಧತಿನೇ ಇರುತ್ತೆ, ಮೆಡಿಟೇಷನ್ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಮಂತ್ರ ಸಾಧನೆ ಇರುತ್ತೆ, ತಂತ್ರ ಸಾಧನೆ ಇರುತ್ತೆ. ಅದೇ ರೀತಿ ನಾವು ಇನ್ನೂ ಅಘೋರವಾಗಿ ಮಾಡಬೇಕು ಅಂದರೆ ಶವ ಸಾಧನೆ, ಸ್ಮಶಾನ ಸಾಧನೆ, ಶಿವ ಸಾಧನೆ, ಇವೆಲ್ಲ ಸಾಧನೆಗಳಿರುತ್ತವೆ. ಸೊ ಎಲ್ರಿಗೂ ಸಹ ಇದನ್ನು ಪ್ರತಿಯೊಬ್ಬರೂ ಅದನ್ನು ಕಲ್ತುಕೊಂಡು ತಮ್ಮ ಸ್ವಯಂ ರಕ್ಷಣೆನ ಮಾಡ್ಕೊಳ್ಳಿ ಅನ್ನೋದು ನನ್ನ ಆಸೆ. ಎಲ್ಲದಕ್ಕೂ ನಮ್ಮ ಹತ್ರ ಎಲ್ಲರೂ ಬರ್ಲಿಕ್ಕಾಗಲ್ಲ, ಸೊ ಮತ್ತು ನಮ್ಮನ್ನು ಹುಡುಕ್ಲಿಕ್ಕೂ ಆಗಲ್ಲ. ಸೊ ನಾವೀಗ ಬಂದಿರೋದು ಎಲ್ರೂ ಆ ವಿದ್ಯೆ ಕಲ್ತ್ಕೊಳ್ಳಿ. ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿದ್ದೆ ಅದು, ನೀವು ಕಲ್ತಿರೋದನ್ನ ಹತ್ತಾರು ಜನಕ್ಕೆ ದಾನ ಮಾಡಿ, ವಿದ್ಯಾದಾನ ಮಾಡಿ, ಅವ್ರಿಗೆ ಹೇಳ್ಕೊಟ್ಟು ಅವರು ಅದನ್ನು ಪ್ರಾಕ್ಟೀಸಸ್ ಮಾಡಿಕೊಂಡು ಮನೇನ ಮತ್ತು ಕುಟುಂಬನ ಆಮೇಲೆ ದೇಶನ ಕಾಪಾಡಲಿ ಅನ್ನೋದು ನನ್ನ ಆಸೆ. ಸೊ ಅದರಿಂದ ಎಲ್ರಿಗೂ ನಾನು ಅಘೋರ್ ಪ್ರಾಕ್ಟೀಸಸ್ನ ಕೊಡ್ತಾ ಇದ್ದೀನಿ, ಕಲಿತಾ ಇದ್ದಾರೆ.
ಅಮ್ಮ, ಈಗ ವಿಶೇಷವಾಗಿ ಈಗ ಈ ಅಘೋರಿ ಒಂದು ಒಲವು ತೋರಿಸಿ ಬರೋ ಅಂಥ ಭಕ್ತಾದಿಗಳಿಗೆ ಅದನ್ನು ಕಲಿಬೇಕು ಅನ್ನೋ ಒಂದು ವ್ಯವಸ್ಥಿತವಾಗಿ ತಾವು ಅವ್ರಿಗೇನಾದ್ರು ಸಹಕಾರ ಕೊಡ್ತೀರಾ?
ಹೌದು, ಈಗ ಬಂದಂಥ ಭಕ್ತಾದಿಗಳಿಗೆ ನಾವು ದೀಕ್ಷೆ ಅಂತ ಕೊಡ್ತೀವಿ. ಆ ದೀಕ್ಷೆನಲ್ಲಿ ಪ್ರಥಮವಾಗಿ ಗುರು ದೀಕ್ಷೆ ಪ್ರಾರಂಭ ಆಗುತ್ತೆ, ಆಮೇಲೆ ಮಂತ್ರದೀಕ್ಷೆ ಬರುತ್ತೆ. ಮಂತ್ರದೀಕ್ಷೆನಲ್ಲಿ ಕೆಲವು ಮಂತ್ರಗಳ ಸಾಧನೆ, ಆಮೇಲೆ ಭಸ್ಮ ಸಾಧನೆ ಇವೆಲ್ಲ ಮಾಡಿ ಆದಮೇಲೆ ಅಘೋರ ಸಾಧನೆಗೆ ಬರ್ತಾರೆ. ಆಮೇಲೆ ಅಘೋರ ಸಾಧನೆನ ಮಾಡ್ಕೊಂಡು ಆದಮೇಲೆ ಅವರು ಅಘೋರ ಪ್ರಾಕ್ಟೀಸಸ್ನ ಮಾಡಬೇಕಾಗುತ್ತೆ. ಅದರಲ್ಲಿ ತಾಂತ್ರಿಕ ಪ್ರಾಕ್ಟೀಸಸ್ಗಳಿರ್ತವೆ. ಸೊ ಅದನ್ನು ಅವರು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಸಂಪೂರ್ಣ ಅವ್ರು ಕಲಿತೀನಿ ಅಂತ ಬಂದವ್ರಿಗೆಲ್ಲರಿಗೂ ಸಂಪೂರ್ಣ ಸಹಕಾರ ಕೊಟ್ಟು, ಅವ್ರು ಒಂದು ಸಲ ಒಂದು ದೀಕ್ಷೆ ತಗೊಂಡು ಮನೇಲಿ ಹೋಗಿ ನಾವು ಹೇಳಿದಷ್ಟು ದಿನ ಮಂಡಲ ಆರಾಧನೆ ಮಾಡಿಕೊಂಡು, ಮಂಡಲ ಜಪ, ಮಂಡಲ ಪೂಜೆ ಮಾಡಿಕೊಂಡು ಅವರು ಕಂಪ್ಲೀಟ್ ಮಾಡಿ ಸಾಧನೆ ಮಾಡಬೇಕಾಗತ್ತೆ.
ಅಮ್ಮ, ಈಗ ವಿಶೇಷವಾಗಿ ತಮ್ಮನ್ನ ಭೇಟಿ ಮಾಡೋದಾಗಲಿ ಇಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಆಯೋಜನೆ ನೀವು ಮಾಡಿದಾಗ ಅದು ಮೊದಲೇ ಒಂದು ಮಾಹಿತಿ ಕೊಟ್ಟು ಇಂಥ ಸ್ಥಳದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ತಿಳ್ಸಕ್ಕೆ ಇಷ್ಟಪಡ್ತೀರಾ?
ಹೌದು, ಈಗ ನಾನು ಯಾರು ನಮ್ಮನ್ನು ಭೇಟಿ ಮಾಡಬೇಕು ಅಂತ ಬರೋರಿಗೆ ನಾವು ಭೇಟಿ ಆಗ್ತಕ್ಕಂಥ ಸ್ಥಳದಾಗಲಿ ಅದ್ರದ್ದು ಒಂದು ವಿಶೇಷವಾದ ಜಾಗನ ನಾವು ಹೇಳ್ತೀವಿ. ಈಗ ನಾವು ತುಮಕೂರು ಜಿಲ್ಲೆ ದಿಬ್ಬೂರು ಜಾಗದಲ್ಲಿ ಈಗ ಚಾಮುಂಡೇಶ್ವರಿ ಮತ್ತು ಶ್ರೀ ನಾಗಲಕ್ಷ್ಮಿ, ಉದ್ಭವ ನಾಗಲಕ್ಷ್ಮಿ ದೇವಿ, ಮತ್ತು ಕಾಲಭೈರವನ ಒಂದು ದೇವಸ್ಥಾನ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ನಾನು ಅನುಷ್ಠಾನ ಮತ್ತು ಅಲ್ಲಿ ನಾವು ಅಲ್ಲಿ ಶುದ್ಧಿಗೆಲ್ಲ ಅಲ್ಲಿ ಕೂತ್ಕೊಳ್ಳೋದ್ರಿಂದ ಈಗ ಎಲ್ಲರಿಗೂ ನಾನು ಆ ಭಾಗದಲ್ಲಿ ಸಿಗ್ತಾ ಇದ್ದೀನಿ.
ವಿಶೇಷವಾಗಿ ಸಮಸ್ತ ಜನತೆಗೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದನೂ ಶುಭಾಶಯಗಳನ್ನ ಕೋರ್ತಾ, ಮತ್ತೆ ನೋಡಿ ಈಗ ತುಮಕೂರು ಭಾಗದಲ್ಲೇ ಅಮ್ಮನವರ ನಿಮಗೆ ಸಿಗೋ ಅಂತ ಒಂದು ವ್ಯವಸ್ಥೆ, ಒಂದು ದಿವ್ಯಕ್ಷೇತ್ರ ಆಗ್ತಾ ಇದೆ. ಇದ್ರದ್ದು ಒಂದು ಡಿಸ್ಪ್ಲೇ ಮೇಲೆ ನಂಬರ್ ಕೊಡೋ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂತೀವಿ. ಮತ್ತೆ ನೀವು ಅಲ್ಲಿ ನೇರವಾಗಿ ಅಮ್ಮವ್ರನ್ನ ಭೇಟಿ ಯಾವ ತಿಂಗಳುಗಳಲ್ಲಿ ದಿನಗಳಲ್ಲಿ ಸಿಗ್ತಾರೆ ಅನ್ನೋದನ್ನು ಒಂದು ಮಾಹಿತಿ ಕೊಡೋಂಥ ಒಂದು ಕೆಲಸ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಹಮ್ಮಿಕೊಂತೀವಿ. ಈ ಒಂದೆರಡು ವಿಶೇಷವಾಗಿ ನಮಗೆ ಪೂರ್ಣ ಸಹಕಾರವಾಗಿ ಈ ದಿನ ಗೋಕುಲಾಷ್ಟಮಿ ಮತ್ತು ಗೌರಿ ಗಣೇಶ ಹಬ್ಬಕ್ಕೆ ಶುಭಾಶಯ ಕೋರೋದಕ್ಕೆ ಅಮ್ಮನವ್ರು ಒಪ್ಕೊಂಡು ಮತ್ತೆ ಅವರ ಸಮಯಾವಕಾಶವನ್ನು ನಮಗೆ ನಮ್ಮ ಜೊತೆ ಕೈ ಜೋಡಿಸಿ ವಿಶೇಷವಾಗಿ ನಾಡಿನ ಜನತೆಗೂ ನೇರವಾಗಿ ತೋರಿಸೋ ಅಂತ ಒಂದು ಕೆಲಸಕ್ಕೆ ನಮಗೆ ಸಹಕಾರ ಕೊಟ್ಟಂಥ ಅಮ್ಮನವರಿಗೆ ತುಂಬ ಹೃದಯದ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಒಂದು ನಿಮಿಷ.
Dance to the rhythm now. Just move your feet, listen to the kicks and snares as you rock that beat, dancing to the